ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಭಾರ್ಗವಿ ಅರ್ಜುನ್ನ ಜೆ ಪಿ ಪಾಟೀಲ್ ಮನೆಗೆ ಎಂಟ್ರಿ ಕೊಟ್ಟಾಯಿತು. ಆದರೆ ಎಂಟ್ರಿ ಕೊಟ್ಟ ಮೇಲೆ ಸಾಕಷ್ಟು ವಿಷಯಗಳು ಆಚೆ ಬರ್ತದೆ. ಹಾಗಿದ್ರೆ ಇಲ್ಲಿ ಜೆ ಪಿ ಮತ್ತು ಶಕ್ತಿ ನಡುವೆ ಇರ್ತಕ್ಕಂಥ ಆ ಒಂದು ಗುಟ್ಟು ಏನಾಗಿರೋ ಚಾನ್ಸಸ್ ಇರ್ಬೋದು? ಈ ಕಡೆ ಜೆ ಪಿ ಸಿಡ್ದಿರೋದು ಯಾಕೆ? ಭಾರ್ಗವಿ ಅರ್ಜುನನ್ನ ಒಪ್ಕೊಂಡ್ಲ? ಕಪಾಳ ಮೋಕ್ಷ ಮಾಡಿದ ಭಾರ್ಗವಿ ಅರ್ಜುನನ ಗಂಡನಾಗಿ ಅಕ್ಸೆಪ್ಟ್ ಮಾಡಿದ್ವು ನಿಜನಾ ಸುಳ್ಳ? ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅರ್ಜುನ ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಾರೆ. ಅತಿಯಾದ ಪ್ರೀತಿಯಿಂದನೇ ಭಾರ್ಗವಿಗೆ ಹೇಳದೆ ಕೇಳದೆ ಅರ್ಜುನ್ ತಾಳಿ ಕಟ್ಟಿದ್ದು. ಯಾಕಂದರೆ ತನ್ನ ಜಿ ಪಿ ಮಗ ಅಂತ ಗೊತ್ತಾದರೆ ಎಲ್ಲಿ ಭಾರ್ಗವಿ ತನ್ನನ್ನು ಅಕ್ಸೆಪ್ಟ್ ಮಾಡುವುದಿಲ್ವೋ ಅನ್ನೋ ಭಯದಿಂದ ಹೇಳದೆ ಕೇಳದೆ ಭಾರ್ಗವಿನ ಮದುವೆ ಆಗೇ ಬಿಟ್ರು. ಆದರೆ ಮದುವೆ ಆಗಿದ್ದ ವಿಷಯ ಬೃಂದ ಮುಖಾಂತರ ಎಲ್ರಿಗೂ ಕೂಡ ಗೊತ್ತಾಯಿತು. ಈ ಕಡೆ ಭಾರ್ಗವಿನ ಮನೆಯವರು ಆಚೆ ದಬ್ಬಿದ್ರು. ಈ ಕಡೆ ತನ್ನ ತಂದೆ ಈ ರೀತಿ ಮಾಡಿದ್ರು ಅನ್ನೋ ಯಾವುದೇ ಬೇಜಾರಿಲ್ಲದೆ ತನ್ನ ತಂದೆ ಮನಸ್ಸಿಗೆ ಘಾಸಿ ಆಯಿತು ಅಂತ ಭಾರ್ಗವಿ ಯೋಚನೆ ಮಾಡ್ತಾರೆ. ಇದರ ನಡುವೆ ಬೃಂದಾಗೆ ಅರ್ಜುನ್ ಮತ್ತು ಭಾರ್ಗವಿ ಮದುವೆ ಆಗಿ ಮನೆಗೆ ಬರ್ತಿದ್ದಾರೆ ಅನ್ನೋ ವಿಷಯ ಗೊತ್ತಾಗುತ್ತೆ. ತುಂಬ ಎಕ್ಸೈಟಿಂಗಲ್ಲಿ ಕಾಣ್ತಿದ್ದಾಳೆ. Because J P ಮಾವ ಖಂಡಿತ ಅವರಿಬ್ಬರನ್ನ ಹೊರಗಡೆ ದಬ್ತಾರೆ, ಇಲ್ಲ ಸಾಯಿಸೇ ಬಿಡ್ತಾರೆ ಅಂತ. ತದನಂತರ ಇಲ್ಲಿ ಅರ್ಜುನ್ ಮತ್ತು ಭಾರ್ಗವಿ ಇಬ್ಬರು ಕೂಡ ಮನೆಗೆ ಬಂದೇ ಬಿಡ್ತಾರೆ. ಮನೆಗೆ ಬಂದಿದ್ದ ಇಡೀ ಮನೆಯವ್ರು ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ. Because ಅರ್ಜುನ ಭಾರ್ಗವಿನ ಪ್ರೀತಿ ಮಾಡಿದ್ದು, ಭಾರ್ಗವಿನ ಮದುವೆ ಆಗಿ ಬಂದಿದ್ದು ಅಂತ ಎಲ್ರಿಗೂ ಗೊತ್ತಾಗುತ್ತೆ. ಶಕುಂತಲಾ, ಜಯಂತ ಮತ್ತು ರುದ್ರ ಅವ್ರು ಮಾತ್ರ ತುಂಬಾ ಖುಷಿ ಪಡ್ತಾರೆ. ಇಂಥ ಹುಡುಗಿನೇ ಬರಬೇಕು ನಮ್ಮ ಮನೆಯನ್ನು ಸರಿಪಡಿಸೋದಕ್ಕೆ, ಸುಧಾರಣೆ ಮಾಡೋದಕ್ಕೆ ಅಂತ. ಮನೆ ತುಂಬಿಸ್ಕೊಳ್ಳೋಕ್ಕೆ ಶಕುಂತಲಾ ಹೇಳಿದ್ರೆ ಜೆ ಪಿ ಅವರ ಹೆಂಡತಿ ಯಾವುದೇ ಕಾರಣಕ್ಕೂ ಇವಳು ಮನೆಗೆ ಬರುವ ಹಾಗಿಲ್ಲ, ನನ್ನ ಮನೆ ಸೊಸೆ ವಂದನ ಮಾತ್ರ. ಏನ ನನ್ನ ಮಗನಿಗೆ ತಲೆ ಕೆಡಿಸಿ ಮದುವೆ ಆಗಿ ಬಂದ್ಬಿಟ್ವಾ, ಯಾಕೆ ಸಂಧ್ಯಾಯಿಂದ ದುಡ್ಡು ತಗೊಳಕ್ಕಾಗಿಲ್ಲ ಅಂತ ಅರ್ಜುನ ಮದುವೆ ಆಗಿದೆಯಾ ದುಡ್ಡು ಹೊಡಿಯೋದಕ್ಕೆ ಅಂತೆಲ್ಲ ಮಾತನಾಡ್ತಾರೆ ಸಾಕ್ಷಿ ಮತ್ತೆ ನಿರ್ಮಲ. ನನಗೆ ಗೊತ್ತೇ ಇರಲಿಲ್ಲ, ನಿಜವಾಗ್ಲೂ ನನಗೆ ಇವ್ರ ಮಗ ಅಂತ ಗೊತ್ತಿದ್ದಿದ್ರೆ ನಾನು ಫ್ರೆಂಡ್ಶಿಪ್ ಕೂಡ ಮಾಡ್ತಿರ್ಲಿಲ್ಲ. ಯಾಕೆ ಅರ್ಜುನ್ ಈ ರೀತಿ ಮೋಸ ಮಾಡಿದೆ, ಯಾಕೆ ದ್ರೋಹ ಮಾಡಿದೆ, ಯಾಕೆ ಸತ್ಯ ಹೇಳಲಿಲ್ಲ, ಯಾಕೆ ಇಷ್ಟು ದಿನ ಸುಳ್ಳು ಹೇಳ್ಕೊಂಡು ಬಂದೆ, ಒಂದಿನ ನಾನು ಸತ್ಯ ಹೇಳ್ಬೋದಿತ್ತಲ್ಲ ಅಂತ ನಾನು ಹೇಳೋ ಪ್ರಯತ್ನ ಮಾಡಿದೆ ಅಂತ ಅರ್ಜುನ್ ಹೇಳ್ತಾನೆ. ಬಟ್ ಭಾರ್ಗವಿ ನಂಬೋದಿಲ್ಲ, ತುಂಬ ಸಿಟ್ಟು ಕೋಪ ಮಾಡ್ಕೋತಾಳೆ, ಕಾಳಿ ಅವತಾರನೇ ತಾಳ್ತಾಳೆ ಅಂತ ಹೇಳ್ಬೋದು. ಈ ಕಡೆ ತುಂಬ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ ಅರ್ಜುನ್ ಭಾರ್ಗವಿನ. ಯಾಕೆಷ್ಟು ಕನ್ವಿನ್ಸ್ ಮಾಡೋಕೆ ರಿಕ್ವೆಸ್ಟ್ ಮಾಡ್ಕೋತಿದ್ಯಾ ಅರ್ಜುನ್, ನಿನ್ಗೇನಿರೋದು, ಸುಮ್ಮನೆ ಇರು ಅಂತ ನಿರ್ಮಲ ಅವರು ಹೇಳ್ತಾರೆ. ಚ ಸರಿ ಆಯಿತು ಬಿಡಮ್ಮ, ಮೋಸ ಹೋಯ್ತು ಅಂತ ಹೇಳ್ತಿದ್ಯಲ್ವ, ಮೊದಲು ಇಲ್ಲಿಂದ ತೊಲಗು ಅಂತ ನಿರ್ಮಲ ಪಾಟೀಲ್ ಹೇಳಿದ ತಕ್ಷಣ ನೀವು ಹೇಳೋಕ್ಕೂ ಮುನ್ನನೇ ನಾನು ಹೊರಡ್ತೀನಿ, ಯಾಕಂದರೆ ಯಾವುದೇ ಕ್ಷಣಕ್ಕೂ ಈ ಮನೆ ನೆರಳು ಕೂಡ ನನ್ನ ತಾಕೋದಕ್ಕೆ ಬಿಡುವುದಿಲ್ಲ ಅಂತ ಹೇಳಿ ಹೊರಟೆ ಬಿಡ್ತಾಳೆ ಭಾರ್ಗವಿ. ಇದರಿಂದಾಗಿ ಫುಲ್ ಖುಷಿಯಾಗ್ಬಿಡ್ತಾರೆ ಎಲ್ಲರೂ ಬೃಂದ ಸಮೇತ. ಬಟ್ ಶಕುಂತಲ ಮತ್ತು ರುದ್ರ ಜಯಂತ್ಗೆ ತುಂಬ ಬೇಜಾರಾಗತ್ತೆ. ಇದರ ನಡುವೆ ಶಕ್ತಿ ಪ್ರಸಾದ್ಗೂ ಕೂಡ ಭಾರ್ಗವಿ ಮತ್ತು ಅರ್ಜುನ್ ಪ್ರೀತಿ ಮಾಡ್ತಿರೋ ವಿಷಯ ಗೊತ್ತಾಗಿದೆ, ಮದುವೆ ಮಾಡ್ತಿರೋ ವಿಷಯ ಗೊತ್ತಾಗಿಲ್ಲ. ಜೊತೆಗೆ ಜೆ ಪಿಗೆ ಕಾಲ್ ಮಾಡಿದ್ದೆ, ನನ್ನ ನಿನ್ನ ನಡುವೆ ಒಂದು ಗುಟ್ಟಿದೆ ನೆನಪಿದ್ಯಾ, ನಮ್ಮ ಶ್ರೀಮತಿಗೆ ಗೊತ್ತಿಲ್ಲ ಅಂತ ಒಂದು ಗುಟ್ಟು ಅಂತ ಹೇಳಿದಾಗ ಒಂದು ಕ್ಷಣ ಜಿ ಪಿ ನಡುಗ್ ಹೋಗ್ಬಿಡ್ತಾರೆ. ಯಾಕೀಗ ವಿಷಯ ಅಂತ ಹೇಳ್ತಾರೆ. ಬರ್ತೀನಿ ಮಾತಾಡ್ತೀನಿ ಅಂತ ಮನೆಗೆ ಬರ್ತಾರೆ. ಮನೆಯವರ ಮುಖಚರ್ಯೆ ನೋಡಿದೆ ಏನೋ ಆಗಿರ್ಬೋದು ಅಂತ ಅನ್ಸುತ್ತೆ, ಬಟ್ ಏನೂ ಇಲ್ಲ ಅಂತ ಶಕ್ತಿ ಪ್ರಸಾದ್ ಹತ್ರ ಸುಳ್ಳು ಹೇಳ್ಬಿಡ್ತಾರೆ. ನಂತರ ಜಿ ಪಿ ಹತ್ರ ಹೋಗಿದ್ದೆ, ಶಕ್ತಿ ಪ್ರಸಾದ್ ಮಾತಾಡ್ತಿದ್ದಾರೆ. ಈ ಕಡೆ ಅರ್ಜುನ್ ಆ ಭಾರ್ಗವಿನ ಹೊಡ್ಕೊಂಡು ಹೊರಟ್ರೆ ಆ ಕಡೆ ಭಾರ್ಗವಿ ಎಂಥ ಮೋಸ ಮಾಡಿಬಿಟ್ಟೆ ಅರ್ಜುನ್, ನಂಬಿಕೆ ದ್ರೋಹ ಮಾಡಿಬಿಟ್ಟಿಯಲ್ಲ ನೀನು ಜಿ ಪಿ ಮಗ ಅನ್ನೋ ವಿಷಯನೇ ನನ್ನ ಹತ್ರ ಹೇಳಿದೆ ಕೇಳಿದೆ ತಾಳಿ ಕಟ್ಬಿಟ್ಟಿಯಲ್ಲ, ಎಂಥ ದ್ರೋಹ ಬಗೆದು ಬಿಟ್ಟೆ ನೀನು ಅಂತ ಹೇಳಿ ಕಣ್ಣೀರು ಹಾಕ್ತಾಳೆ ಭಾರ್ಗವಿ. ಅದೇ ಟೈಮ್ಗೆ ತನ್ನ ನೋವನ್ನು ಹೇಗಾದರೂ ಮಾಡಿ ಹೇಳ್ಕೋಬೇಕು ಅಮ್ಮನ ಹತ್ರ, ನೋವನ್ನು ಕಡಿಮೆ ಮಾಡ್ಕೋಬೇಕು ಅಂತ ಅಂದ್ಕೊಂಡು ಅಮ್ಮನ ಕಾಲ್ ಮಾಡ್ತಾಳೆ. ಅಮ್ಮಕ್ಕ ಮಾತ್ರ ಯಾಕೆ ಕಾಲ್ ಮಾಡಿದ್ಯಾ ನೀನು, ನಿನಗೂ ನಮಗೂ ಸಂಬಂಧನೇ ಇಲ್ಲ, ಯಾವ ಕ್ಷಣ ನೀನು ಮದುವೆ ಆಗಿ ಮನೆ ಬಿಟ್ಟು ಹೋದ್ಯೋ ಆಗಲೇ ನನ್ನ ನಿನ್ನ ಸಂಬಂಧ ಮುಗ್ದು ಹೋಯಿತು ಅಂತ ಹೇಳ್ತಾರೆ. ಪ್ಲೀಸ್ ಅಮ್ಮ, ದಯವಿಟ್ಟು ನಿಮ್ಮ ಮನಸ್ಸಿಗೆ ನೋವು ಮಾಡಿದ್ದೀನಿ, ಘಾಸಿ ಮಾಡಿದ್ದೀನಿ ಅಂತ ಗೊತ್ತಮ್ಮ, ನನಗೆ ನಿಜವಾಗ್ಲೂ ನಿಮ್ಮನ್ನು ಬಿಟ್ಟು ನೋಡದೇ ಇರೋಕ್ಕಾಗೋದಿಲ್ಲ ಅಂದಾಗ ಇದೆಲ್ಲ ಮೊದಲೇ ಗೊತ್ತಿರಬೇಕಿತ್ತು ನಿನಗೆ ಅಂತ ಹೇಳ್ತಾರೆ. ಪ್ಲೀಸ್ ಅಮ್ಮ ಕ್ಷಮಿಸಿ ಅಮ್ಮ ಅಂದಾಗ ನಿನಗೆ ಕ್ಷಮೆನೇ ಇಲ್ಲ, ನಿನ್ನ ಅಕ್ಕ ಬೇರೆ ಅಲ್ಲ ನೀನು ಬೇರೆ ಅಲ್ಲ, ಇಬ್ಬರು ಕೂಡ ಒಂದೇ ಕೆಲಸ ಮಾಡಿದರೆ ನಮ್ಮ ಮರ್ಯಾದೆ ಹೋಯಿತು ನೋಡು ಭಾರ್ಗವಿ, ಯಾವುದೇ ಕಾರಣಕ್ಕೂ ಮತ್ತೆ ನೀನು ಈ ಮನೆಗೆ ವಾಪಸ್ ಬರೋ ಹಾಗಿಲ್ಲ, ಕಷ್ಟ ಸುಖನೂ ನಿನ್ನ ಗಂಡನ ಮನೆಯಲ್ಲೇ ಬಾಳ್ಬೇಕಾಗತ್ತೆ, ಅಲ್ಲಿ ಸಹಿಸ್ಕೊಂಡು ಬದುಕಬೇಕಾಗತ್ತೆ ಅಂತ ಹೇಳಿ ಅಮ್ಮ ಹೇಳ್ತಾರೆ. ತದನಂತರ ಇಲ್ಲಿ ಭಾರ್ಗವಿ ಇನ್ನೇನು ಮಾಡೋದು ಅಂತ ಅಂದ್ಕೊಂಡಿದ್ದೆ ಹಾಗೆ ಸುಮ್ಮನೆ ಆಗ್ತಾಳೆ, ಕಣ್ಣೀರು ಹಾಕ್ಕೊಂಡು ಕೂತಿರ್ತಾಳೆ. ಅಲ್ಲಿಗೆ ಅರ್ಜುನ್ ಬರ್ತಾರೆ. ತದನಂತರ ಅಲ್ಲಿ ನಿಜವಾಗ್ಲೂ ಕಣ್ಣೀರು ಹಾಕ್ತಿದ್ದಾರೆ ಅಮ್ಮ ಕೂಡ, ತನ್ನ ಮಗಳು ಮತ್ತೆ ಇಲ್ಲಿಗೆ ಬರಬಾರ್ದು, ಅವಳು ಗಂಡನ ಮನೇಲಿ ಖುಷಿಯಾಗಿರಬೇಕು, ಇಷ್ಟು ವರ್ಷ ಅವಳು ನಮಗೋಸ್ಕರ ಪಾಡ್ಪಟ್ಟಿದ್ದು ಸಾಕು, ಇನ್ನು ಮುಂದೆನಾದರೂ ಚೆನ್ನಾಗಿರಲಿ ಅಂತ ಅವಳಿಗೆ ಮನಸ್ಸಿಗೆ ಕಟುವಾಗೋ ಹಾಗೆ ಮನಸ್ಸಿಗೆ ಹರ್ಟ್ ಆಗುವ ಹಾಗೆ ಮಾತಾಡ್ಬಿಟ್ಟೆ ಅಂತ ತನ್ನ ನಾದ್ನಿ ಹತ್ರ ಹೇಳ್ಕೊತಿದ್ರೆ ಪರವಾಗಿಲ್ಲ ಬಿಡಿ, ಅದಕ್ಕೆ ನೀವು ಒಳ್ಳೆ ಉದ್ದೇಶದಿಂದನೇ ತಾನೇ ಆ ರೀತಿ ಮಾತಾಡಿದ್ದು, ಆದರೂ ಕೂಡ ಅವಳು ಗಂಡನ ಮನೆ ಎಲ್ಲಿ ಅಂತ ಕೇಳಬೇಕಾಗಿತ್ತು, ನಾವು ಹೋಗಿ ನೋಡ್ಬೋದಿತ್ತು, ಹೇಗಿದ್ದಾಳೆ ಅಂತ ತಿಳ್ಕೊಬೋದಿತ್ತಲ್ವ ಅಂದಾಗ ರವೀಂದ್ರ ಭಟ್ಕಳವರು ಬೇಡ, ಯಾವುದೇ ಕಾರಣಕ್ಕೂ ಕೂಡ ಬೇಡವೇ ಬೇಡ, ನಾವು ವಿಷಯ ತಿಳ್ಕೊಳ್ಳೋದೇ ಬೇಡ, ಎಲ್ಲಿ ಮನೆ ಏನು ಅಂತ, ಇಲ್ಲಾಂದರೆ ನಾನೇ ಹೋಗ್ಬಿಡ್ತೀನಿ ನನ್ನ ಮಗಳನ್ನ ನೋಡೋದಕ್ಕೆ ಅಂತ ಹೇಳ್ತಾರೆ. ಈ ಕಡೆ ಅರ್ಜುನ್ ಭಾರ್ಗವಿ ಮೇಡಮ್ ಅಂತ ಬರ್ತಿದ್ದಾಗೆ ಕೆನ್ನೆಗೆ ರಪ್ಪ ರಪ್ಪ ಅಂತ ಹೇಳಿ ಭಾರ್ಗವಿ ಬಾರಿಸ್ಬಿಡ್ತಾಳೆ. ಮೋಸ ಮಾಡಿಬಿಟ್ಟಿಯಲ್ಲಯ್ಯ ನೀನು, ನಿನ್ನ ನಂಬಿ ದ್ರೋಹ ಮಾಡಿಬಿಟ್ಟಿಯಲ್ಲ, ಹೇಳಿದೆ ಕೇಳಿದೆ ತಾಳಿ ಕಟ್ಬಿಟ್ಟಿಯಲ್ಲ, ನೀನು ಜಿ ಪಿ ಮಗ ಅಂತ ಯಾಕೆ ಹೇಳಲಿಲ್ಲ ಅಂತ, ಪ್ಲೀಸ್ ಮೇಡಮ್ ದಯವಿಟ್ಟು ನನ್ನ ನಂಬಿ, ನಾನೇ ನಿಮ್ಮನ್ನು ಪ್ರೀತಿ ಮಾಡಿದ ನಿಜ, ನನಗೆ ನಿಜವಾಗ್ಲೂ ನಿಮ್ಮನ್ನು ಕಳ್ಕೊಳ್ಳೋಕೆ ಇಷ್ಟ ಇರಲಿಲ್ಲ, ಅದಕ್ಕೋಸ್ಕರ ತಾಳಿ ಕಟ್ಟಿದೆ. ತಾಳಿ ಕಟ್ಟೋಕ್ಕೂ ಮುನ್ನ ನಿಮಗೆ ಹೇಳೋಕ್ಕೆ ತುಂಬ ಅಂದರೆ ತುಂಬ ಟ್ರೈ ಮಾಡಿದೆ, ಬಟ್ ನೀವೇ ಹೇಳೋಕೆ ಅವಕಾಶ ಮಾಡಿಕೊಳ್ಳಿಲ್ಲ. ಪ್ಲೀಸ್ ಮೇಡಮ್ ನನ್ನನ್ನು ಕ್ಷಮಿಸಿ, ದಯವಿಟ್ಟು ನನ್ನ ಪ್ರೀತಿ ಮೇಲೆ ಡೌಟ್ ಬರಬೇಡಿ, ನಾನು ಯಾವುದೇ ಕೆಟ್ಟ ಉದ್ದೇಶ ಇಟ್ಕೊಂಡು ನಿಮ್ಮನ್ನು ಪ್ರೀತಿ ಮಾಡಲಿಲ್ಲ, ದಯವಿಟ್ಟು ನನ್ನ ಜೊತೆ ಬನ್ನಿ ಅಂತಂದರೆ ಇಲ್ಲ, ಯಾವುದೇ ಕಾರಣಕ್ಕೂ ಬರುವುದಿಲ್ಲ, ನನ್ನ ಅಪ್ಪ ಅಮ್ಮನಿಂದ ಕೂಡ ದೂರ ಆಗಿಬಿಟ್ಟೆ, ನನಗೆ ಉಳಿದಿರೋದು ಬರೀ ಕಷ್ಟನೇ, ನಾನು ಹೊಟ್ಟೋಗ್ಬಿಡ್ತೀನಿ ಅಂದಾಗ ನನ್ನನ್ನು ಬಿಟ್ಟು ಎಲ್ಲಿ ಹೋಗ್ತೀರಾ ಮೇಡಮ್, ನನಗೆ ಮಾತು ಕೊಟ್ಟಿದ್ರಾ ನೀವು ಯಾವುದೇ ಕಾರಣಕ್ಕೂ ಕೂಡ ನನ್ನ ಬಿಟ್ಟು ಹೋಗೋದಿಲ್ಲ ಅಂತ, ಪ್ಲೀಸ್ ಮೇಡಮ್ ಬನ್ನಿ ಮೇಡಮ್, ಯಾವುದೇ ಕಾರಣಕ್ಕೂ ನಿಮ್ಮನ್ನೇ ಯಾರೂ ಆ ಮನೇಲಿ ಬೊಟ್ಟು ಮಾಡಿ ತೋರಿಸದೇ ಇರೋ ಹಾಗೆ ನಾನು ನಿಮ್ಮನ್ನು ನೋಡ್ಕೋತೀನಿ, ನಿಮ್ಮ ಗಂಡನಾಗಿ ಎಂದೂ ಕೂಡ ನಿಮ್ಮ ಜೊತೆಲಿ ಇರ್ತೀನಿ, ಯಾವುದೇ ಕಾರಣಕ್ಕೂ ನಿಮಗೆ ಅಲ್ಲಿ ಅವಮಾನ ಆಗೋದಕ್ಕೆ ನಾನಂತೂ ಬಿಡೋದಿಲ್ಲ ಅಂತ ಹೇಳಿ ಅರ್ಜುನ್ ಭಾರ್ಗವಿ ಹತ್ರ ಹೇಳ್ತಿದ್ದಾರೆ. ಆತ ಕಡೆ ಜಿ ಪಿ ಪಾಟೀಲ್ನ ಶಕ್ತಿ ಪ್ರಸಾದ್ ಭೇಟಿ ಮಾಡಿದ್ದೆ, ಇಲ್ಲಿ ನಿನ್ನ ಮಗ ಪ್ರೀತಿ ಮಾಡ್ತಿರೋ ಹುಡುಗಿ ಯಾರು ಅಂತ ಗೊತ್ತಾ, ಮದುವೆ ಯಾವಾಗ ಮಾಡೋದು ಅಂತ ಅಂದ್ಕೊಂಡಿದ್ಯಾ ಅಂದಾಗ ಯಾವಾಗ ಅಂದರೆ ವಂದನಾ ಮತ್ತು ಅರ್ಜುನ್ ಮದುವೆ ಮಾಡಿದ್ದೆ ನಾನೇ, ವಿಕ್ಕಿ ಮತ್ತು ರೀತು ಮದುವೆ ಮಾಡಬೇಕು ಅಂದ್ಕೊಂಡಿದ್ದೇನೆ ಅಂದಾಗ ವಿಕ್ಕಿ ರೀತು ಮದುವೆ ಆಗುತ್ತೆ, ಬಟ್ ನಿನ್ನ ಮಗನ ಮದುವೆ ನನ್ನ ಮಗಳ ಜೊತೆ ನಡೆಯುತ್ತಾ ಅಂತ ಶಕ್ತಿ ಪ್ರಸಾದ್ ಕೇಳ್ತಾರೆ. ಯಾಕೆ ಏನು ಅಂದಾಗ ಕೇಳಿದ್ನಲ್ವ ನಿನ್ನ ಮಗ ಲವ್ ಮಾಡ್ತಿರೋದು ಯಾರನ್ನ ಅಂತ, ನನಗೆ ಗೊತ್ತದ ನಿನ್ನ ಮಗನಿಗೆ ನನ್ನ ಮಗಳನ್ನ ಮದುವೆ ಆಗೋದು ಯಾವುದೇ ಕಾರಣಕ್ಕೂ ಕೂಡ ಇಷ್ಟ ಇಲ್ಲ ಅಂತ ಹೇಳು, ಯಾರನ್ನ ಲವ್ ಮಾಡ್ತಿರೋದು ಅಂದಾಗ ಯಾರನ್ನೋ ಲವ್ ಮಾಡ್ತಿದ್ದಾನೆ, ಅದ್ರ ಬಗ್ಗೆ ನೀನು ಯಾಕೆ ಶಕ್ತಿ ತಲೆ ಕೆಡ್ಸ್ಕೋತೀಯ? ನಾನು ಅವನ್ನ ಮದುವೆನ ವಂದನ ಜೊತೆ ಮಾಡಿಸೇ ಮಾಡಿಸ್ತೀನಿ, ಯೋಚನೆ ಮಾಡಬೇಡ ಅಂತ ಹೇಳ್ತಿದ್ದಾರೆ. ನಿನಗೆ ಗೊತ್ತಿದೆಯಾ ಅವ್ನು ಪ್ರೀತಿ ಮಾಡ್ತಿರೋದು ನಿನ್ನ ಶತ್ರು ಭಾರ್ಗವಿನ ಅಂತ ಅಂತ ಶಕ್ತಿ ಪ್ರಸಾದ್ ಹೇಳಿದ ತಕ್ಷಣ ಒಂದು ಕ್ಷಣ ಬಿಚ್ಚಿ ಬೀಳ್ತಾರೆ. ಇಲ್ಲಿ ನಿಜವಾಗ್ಲೂ ಜೆ ಪಿ ಪಾಟೀಲ್ ಅಂತಾನೆ ಹೇಳ್ಬೋದು. ನಿಜವಾಗ್ಲೂ ಆ ಒಂದು ಗಳಿಗೆ ನಿಜವಾಗ್ಲೂ ಶಾಕನ್ನು ತರಿಸುತ್ತೆ. ಏನು ಮಾತಾಡ್ತಿದ್ಯಾ ಶಕ್ತಿ ಅಂದಾಗ, ಹೌದು ನಿನ್ನ ಮಗ ಅವತ್ತು ಮದುವೆ ಬಿಟ್ಟು ಬೇರೆ ಎಲ್ಲಿ ಹೋದೆ ಅಂತ ಅನ್ಕೊಂಡಿದ್ಯಾ, ಅವಳನ್ನು ಕಾಪಾಡೋಕೆ ಅಂತಾನೆ ಹೋಗಿದ್ದು. ನಿಜವಾಗ್ಲೂ ಅವನ ಕಥೆಯನ್ನು ಅವಳ ಕಥೆಯನ್ನು ಮುಗಿಸ್ಬಿಡ್ತಿದ್ದೆ. ನಿನ್ನ ಮಗ ಅವಳ ಜೊತೆ ಇದ್ದ, ನನ್ನ ಮಗಳು ಪ್ರೀತಿ ಮಾಡ್ತಿದ್ದಾಳೆ ಅನ್ನೋ ಒಂದೇ ಕಾರಣಕ್ಕೆ ಸುಮ್ಮನಿದ್ದೇನೆ. ನಿನ್ನ ಮಗನ ಮದುವೆ ನನ್ನ ಮಗಳ ಜೊತೆ ಆಗಿಲ್ಲ ಅಂದರೆ ನಾನು ಎಷ್ಟು ಕೆಟ್ಟವನು ಅಂತ ನಿನಗೆ ಗೊತ್ತಿದೆ ಅಲ್ವಾ ಶಿವ ಅಂತ ಹೇಳಿ ಶಕ್ತಿ ಪ್ರಸಾದ್ ಹೇಳಿದಾಗ ಇಲ್ಲಿ ಜೆ ಪಿ ಪಾಟೀಲ್, ನೀನೇನು ಯೋಚನೆ ಮಾಡಬೇಡ, ಖಂಡಿತವಾಗ್ಲೂ ಅರ್ಜುನ್ ಮದುವೆ ಮಾಡಿಸೋದು ನನ್ನ ಜವಾಬ್ದಾರಿ, ನಾನು ಅವನನ್ನು ಫೋರ್ಸ್ಫುಲ್ಲಿನಾದರೂ ಪರವಾಗಿಲ್ಲ ಮದುವೆ ಮಾಡಿಸೇ ಮಾಡಿಸ್ತೀನಿ ಅಂತ ಹೇಳ್ತಾರೆ. ಆ ಕಡೆ ಅರ್ಜುನ ಭಾರ್ಗವಿಯನ್ನು ಕನ್ವಿನ್ಸ್ ಮಾಡೋದ್ರಲ್ಲಿ ಯಶಸ್ವಿ ಆಗ್ತಾರಾ? ಖಂಡಿತ ಯಶಸ್ವಿ ಆಗ್ತಾರೆ. ಭಾರ್ಗವಿ ತನ್ನ ಗಂಡ ಅರ್ಜುನ್ ಜೊತೆಯಲ್ಲಿ ಹೋಗೋ ನಿರ್ಧಾರವನ್ನು ತಗೋತಾಳೆ. ಇದರ ನಡುವೆ ಆ ರವೀಂದ್ರ ಭಟ್ಗಳ ಮನೆಗೆ ನಾಲ್ಕಾರು ಜನ ಬಂದು ದೊಡ್ಡ ಮಗಳು ಮಾಡಿದ ಕೆಲಸನೇ ಚಿಕ್ಕ ಮಗಳು ಮಾಡಿಬಿಟ್ಲು, ಮನೆಯಿಂದ ಹೋಗ್ಬಿಟ್ಲು, ಅಯ್ಯೋ ಪಾಪ ಹಾಗೆ ಹೀಗೆ ಅಂತಿದ್ರೆ ನೀವು ಕಾಳಜಿ ತೋರ್ಸೋಕೆ ಬಂದಿಲ್ಲ, ಆಡ್ಕೊಳಕ್ಕೆ ಬಂದಿದ್ರ, ಹೋಗಿ ಇನ್ನೊಬ್ರು ಮನೆ ವಿಷಯ ನಿಮಗೆ ಆತಕ್ಕೆ ಅಂತ ಬೈದು ಇಲ್ಲಿ ಭಾರ್ಗವಿಯ ಸೋದರತ್ತೆ ಕಳಿಸ್ಬಿಡ್ತಾರೆ. ತದನಂತರ ಇಲ್ಲಿ ಬೃಂದಾನೇ ಇದನ್ನೆಲ್ಲ ಮಾಡಿರೋದು, ನನ್ನ ಮಗಳು ಎಲ್ಲಿದ್ದಾಳೆ ಅನ್ನೋದು ಬೃಂದಾಗೆ ಗೊತ್ತಾಗದೇ ಇದ್ರೆ ಸಾಕು ಅಂತ ರವೀಂದ್ರ ಭಟ್ಗಳು ಅನ್ಕೋತಿದ್ದಾರೆ. ಬಟ್ ಬೃಂದಾನೇ ಅವಳ ಓರ್ಗಿತೆ ಆಗಿದ್ದಾಳೆ ಅನ್ನೋದು ಪಾಪ ಇನ್ನೂ ಕೂಡ ಇವ್ರಿಗೆ ಗೊತ್ತಿಲ್ಲ. ಕೊನೆಗೂ ಭಾರ್ಗವಿನ ಕರ್ಕೊಂಡು ಅರ್ಜುನ್ ಮತ್ತೆ ಮನೆಗೆ ವಾಪಸ್ ಆಗ್ತಾರೆ. ಅರ್ಜುನ್ ಭಾರ್ಗವಿ ಜೊತೆ ಬರ್ತದ್ದಾಗೆ ಜೆ ಪಿ ಪಾಟೀಲ್ ಮುಖಾಮುಖಿ ಆಗ್ತಿದ್ದಾರೆ. ಕೊನೆಗೂ ಇಲ್ಲಿ ಜೆ ಪಿ ಪಾಟೀಲ್ ಭಾರ್ಗವಿಯನ್ನ ಮನೆ ಒಳಗಡೆ ಸೇರಿಸೋದಕ್ಕೂ ಕೂಡ ಒಪ್ಕೊಳ್ಳೋದಿಲ್ಲ. ಬಟ್ ಅರ್ಜುನ್ ಸಿಡಿದೇಳ್ತಾರೆ. ಇದರ ನಡುವೆ ಮಕ್ ಮಗದೊಂದು ಮಹಾಗುಟ್ಟು ರಟ್ಟಾಗ್ತದೆ. ಹಾಗಿದ್ರೆ ಇಲ್ಲಿ ಜಿ ಪಿ ಮತ್ತು ಶಕ್ತಿ ನಡುವೆ ಇರೋ ಗುಟ್ಟೇನು, ಅವರಿಬ್ಬರು ಬ ಪತ್ನಿಯರಿಗೂ ಗೊತ್ತಿಲ್ಲದೆ ಇರ್ತಕ್ಕಂಥ ಸತ್ಯ ಏನಿರ್ಬೋದು? ಹಾಗಿದ್ರೆ ಮಗುವಿನ ಜನ್ಮ ರಹಸ್ಯನ, ಹಾಗಿದ್ರೆ ಇಲ್ಲಿ ಅರ್ಜುನ್ ಜಿ ಪಿ ಮಗನೇ ಅಲ್ವಾ, ಏನಿರ್ಬೋದು ಅದರ ಗುಟ್ಟು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.